ರಾಜ್ಯದಲ್ಲಿ ಸರ್ಕಾರಿ ಜಾಗಗಳಲ್ಲಿ RSS ಚಟುವಟಿಕೆಗಳು, ಈ ಬೈಠಕ್ ಸೇರಿದಂತೆ ಯಾವುದೇ ಚಟುವಟಿಕೆ ಮಾಡೋದಕ್ಕೆ ಅವಕಾಶ ಇಲ್ಲ, ಅದೆಲ್ಲವನ್ನ ಕೂಡ ಬ್ಯಾನ್ ಮಾಡಿದ ಬಳಿಕ ಸ್ವತಃ ಸಂಘ ಪರಿವಾರ ಪ್ರಿಯಾಂಕ್ ಖರ್ಗೆ ಅವರೇ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿದ್ರಲ್ಲ, ಅವರ ಪತ್ರದಿಂದಲೇ ಇಷ್ಟೆಲ್ಲ ಆಗಿದೆಯಲ್ಲ, ಹಾಗಾಗಿ ಕಲಬುರಗಿ ಜಿಲ್ಲೆಯಲ್ಲೇ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೊರಟಿದ್ರು. ಬಟ್ ಅಲ್ಲೇ ಅತಿ ದೊಡ್ಡ ಶಾಕ್ RSSಗೆ ಎದುರಾಗಿದೆ. ಸರ್ಕಾರಿ ಜಾಗದಲ್ಲಿ ಬ್ರೇಕ್ ಬೀಳ್ತಾ ಇದ್ದಂತೆ ಮತ್ತೊಂದು ಶಾಕ್ RSSಗೆ ಎದುರಾಗಿದೆ. ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ RSS ಪಥ ಸಂಚಲನಕ್ಕೆ ಪ್ಲಾನ್ ಆಗಿತ್ತು. ಪಥ ಸಂಚಲನಕ್ಕೆ ಬ್ರೇಕ್ ಹಾಕಿದ್ದಾರಂತೆ ಚಿತ್ತಾಪುರ ತಹಶೀಲ್ದಾರ್. ಅನುಮತಿ ನಿರಾಕರಿಸಿ ಆದೇಶವನ್ನು ಹೊರಡಿಸಿದ್ದಾರೆ ತಹಶೀಲ್ದಾರ್ ನಾಗಯ್ಯ. ಬ್ರೇಕ್ ಹಾಕಿರುವ ಹಿನ್ನೆಲೆ RSSನಿಂದ ಕಾನೂನು ಹೋರಾಟಕ್ಕೆ ನಿರ್ಧಾರ ಆಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಸೊ ಸರ್ಕಾರ ಈ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದೆ, ನಮ್ಮ ಚಟುವಟಿಕೆಗಳನ್ನ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಹಾಗಾಗಿ ನಾವು ಇದರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀವಿ ಅಂತ ಸಂಘ ಪರಿವಾರ ನಿರ್ಧಾರ ಮಾಡಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬೇರೆ ರಾಜ್ಯಗಳಂತೆ ನಮ್ಮ ರಾಜ್ಯದಲ್ಲೂ ಕೂಡ RSS ಚಟುವಟಿಕೆಗಳು, ಈ ಮುಜರಾಯಿ ಇಲಾಖೆ ದೇವಸ್ಥಾನದ ಆವರಣ, ಸರ್ಕಾರಿ ಆವರಣ, ಅನುದಾನಿತ ಶಾಲೆಗಳು, ಇಲ್ಲೆಲ್ಲ ಕೂಡ RSS ಚಟುವಟಿಕೆಗಳು ನಡಿಬಾರ್ದು. ಸೊ ಅದೆಲ್ಲವನ್ನ ಕೂಡ ಬ್ಯಾನ್ ಮಾಡಬೇಕು ಅಂತ ಪತ್ರ ಬರೆದಿರುವ ಹಿನ್ನೆಲೆಯಲ್ಲಿ ಅವ್ರದೇ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಹೊರಟಿದ್ರು RSSನವರು. ಬಟ್ ತಹಶೀಲ್ದಾರ್ ಅನುಮತಿ ಕೊಟ್ಟಿಲ್ವಂತೆ.